पड़ पय filtरणियो

ಹುಡುಗ ತಮ್ಮ ದಕ್ಷ ಬಂದಿದ್ದಾರೆ ಮಾನವನ ಜನ್ಮ ಬಹಳ ಅಮೂಲ್ಯವಾದದ್ದು ಮಕ್ಕಳೇ ಅದನ್ನು ಹಾಳು ಮೂಳು ತಿಂದು ಹಾಳು ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರ ಮಹಾತ್ಮ ಗಾಂಧೀಜಿಯವರು ಮಕ್ಕಳೇ ಒಂದು ಮಾತನ್ನು ಹೇಳ್ತಾರೆ ಕೆಟ್ಟದನ್ನ ನೋಡಬೇಡ ಕೆಟ್ಟದನ್ನ ಕೇಳಬೇಡ ಕೆಟ್ಟದನ್ನ ಮಾತನಾಡಬೇಡ ಅಂತ ನಾವು ಮೊನ್ನೆ ಕೈ ಪೂಜೆಗೆ ಹೋಗಿದ್ವಿ ಏಕೆಂಥೇಳಿದ್ರೆ ಮಕ್ಕಳೇ ನಾವು ಪಾಪೂಜೆ ಮಾಡಿಸ್ಕೋದಿಲ್ಲ ಯಾಕೆ ಅಂತ ಹೇಳಿದ್ರೆ ಕಾಲಿಗೆ ಯಶು ಹಾಕಿ ಮಕ್ಕಳೇ ದಿನ ಸಾಹಿತ್ಯ ಕೆಟ್ಟ ಕುಲಾಕರ್ಮ ಎತ್ತೋಗಿದ್ವಿ ಮಕ್ಕಳೇ ಮೊನ್ನೆ ಒಂದು ಹಾಡನ್ನ ಕೇಳಿದೆ ಎಮ್ಮ ಎಮ್ಮ ನೋಡದೆ ನೋಡಿದೆ ನೋಡ ಮಾತ್ರ ನಾವು ನೋಡಿದೆ ಅದು ಏನ್ ನೋಡಿದ್ನು ಅದು ಯಾವುದು ನೋಡಿದ್ನೋ ಅದೆಷ್ಟು ನೋಡಿದ್ನೋ ನಮಗಂತೂ ಗೊತ್ತಿಲ್ಲ ಮಕ್ಕಳೆ ಒಂದು ಭಾಗ ಹೇಳ್ತಾರೆ ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ ಕರೆ ಇವತ್ತಿನ ಹಾಡುಗಳಲ್ಲಿ ನೀವು ಕೇಳಬೇಕು ಮಕ್ಕಳೇ ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು ದಿನ ಚಲತ ಚಲ್ತಂತೆ ಅದಷ್ಟೊತ್ತು ಚಲಿತ ಚಲ್ತೋ ಯಾಕೆ ಚಲ್ತೋ ಅದೇನು ಚೆಲ್ತೋ ನಮಗಂತೂ ಗೊತ್ತಿಲ್ಲ ಸಾಹಿತ್ಯ ಕೆಟ್ಟು ಕುಲಾಕರು ಆಸ್ತಿಯನ್ನು ಮಾಡಬೇಡಿ ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ ಬರೀ ಮಕ್ಕಳೇ ಮಾಡಿ ಯಾಕೆಂದ್ರೆ ಮಕ್ಕಳೇ ಇಂದಿನ ಕಾಲದಲ್ಲಿ ತಂದೆ ತಾಯಿಗಳಿಗೆ ಎಂತಹ ಗೌರವಿತ್ತು ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣುವ ದೇವರ ಇದು ಹಣದಲ್ಲಿ ಕೇಳಬೇಕು ಮಕ್ಕಳ ಅಮ್ಮಲೋದಾ ಅಮ್ಮಲೋದಾ ನಾನುಲೋದಾ ನಿಮ್ಮಲ್ಲಿಲೋದಾ ನಮ್ಮ ಪಂಚೇಲ್ಲ ಪುದಿತ ರಕ್ತ ಕಟ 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 ಅಮ್ಮ ಪುದಿತೆ ಕೋಸಕಂ ಆಮಗಳ ಅವಾಗಿಂದ ಪುದಿತ ರಕ್ತ ಪುದಿತ ರಕ್ತ ಅಂತಿರಲ್ಲ ಅದ್ಯಾಕೆ ಪುದಿತ ರಕ್ತ ತೋರ್ಸಿ ನೋಡವಾ

ಈಗಾಗ್ತಾ ಇದೆಯಾ ನಾನೆಲ್ಲ ಅವಾಗೇ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ ಏನು ಹಂಗಂದ್ರೆ ಅಂತ ಮತ್ತಿನ್ ಗುಡ್ಗಡೆ ಅವತ್ತು ತಂದ್ಕೊಟ್ಟಂತ ಆಳು ಮೂಳು ಗಬ್ಬು ಗಟ್ಟರೆ ಅದು ಎತ್ತಿ ಸಾಗಿತ್ತ ಮಾಡಿದ್ ಗೋಂಡ ಪಾನಿಪುರಿ ಎಲ್ಲಾ ತಿಂದು ತಿಂದು ಈಗ ಆಗ್ತಿಲ್ಲಪ್ಪ ತುಂಬಾ ಸುಸ್ತಾಗ್ತಾ ಇದೆ ಯೋಗ ಮಾಡಬೇಕು ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ಶಿಷ್ಯ ಕುಂಡಲಿ ಯೋಗಿ ಮಾಡೋರಿ ಕುಂಡಿ ಯೋಗ ಅಂಡಲಿ ಯೋಗ ಕುಂಡಲಿ ಯೋಗ ಮಾಡೋದ್ರೆ ಮತ್ತೆ ಶಕ್ತಿ ಬರುತ್ತೆ ನನಗೆ